ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Jnana Bodhi YouTube channel. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಕನ್ನಡದ ಕೆಲವೊಂದು ಪ್ರಮುಖ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡೋಣ. ಫಸ್ಟ್ ಕ್ವಶನ್ನು, ತಿರುಮಲೆ ರಾಜಮ್ಮನವರ ಕಾವ್ಯನಾಮ ಯಾವುದು? So your correct answer Bharati. ಕುಡುಕರ ಭಾಷೆಯಂತೆ ಕಾವ್ಯವನ್ನು ರಚಿಸಿದ ಕವಿ ಯಾರು? G P Rajaratnam. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಎಂದು ಹೇಳಿದ ಕವಿ ಡಿ ವಿ ಜಿ. ರನ್ನನ ಕುಲಕಸಬು ಯಾವುದು? ಕುಲಕಸಬು, ಕಸಬು ಅಂದರೆ ಕೆಲಸ, ಸೊ ಬಳೆ ಮಾರುವುದು. ಜಗವೆಲ್ಲ ನಗುತ್ತಿರಲು ಜಗದಳವು ನನಗಿರಲಿ ಎಂದು ಹೇಳಿದ ಕವಿ ಯಾರು? ಈಶ್ವರ್ ಸನಕಲ್ಲ. ಬೇವು ಬೆಲ್ಲ ದುಳಿದಡಲೇನು ಫಲ, ಹಾವಿಗೆ ಹಾಲೆರೆದರೇನು ಫಲ ಎಂದ ದಾಸರು? ಪುರಂದರದಾಸರು. ಕನ್ನಡದಲ್ಲಿ ದ್ವಿವಚನವಿದೆ ಎಂದು ಹೇಳಿದ ಕವಿ ಯಾರು? ಕನ್ನಡದಲ್ಲಿ ದ್ವಿವಚನವಿದೆ ಎಂದವರು ತೀನಂಶ್ರೀ. ಹಸಿವಾದೊಡೆ ಕೆರೆ ಹಳ್ಳ ಬಾವಿಗಳುಂಟು ಎಂದು ಹೇಳಿದವರು ಯಾರು? ಅಕ್ಕ ಮಹಾದೇವಿ. ಕುಮಾರವ್ಯಾಸ ಭಾರತವು ಮೊದಲ ಮೊದಲು ಎಷ್ಟು ಪರ್ವಗಳನ್ನು ಹೊಂದಿದೆ? ಹತ್ತು. ಚಿತ್ತವಿಲ್ಲದ ಗುಡಿಯ ಸುತ್ತಿದಡೆ ಫಲವೇನು ಎಂದು ಹೇಳಿದ ಕವಿ ಸರ್ವಜ್ಞ. ಕರುಣಾಳು ಬಾ ಬೆಳಕೆ ಮುಸುಕಿದಿ ನೀ ಮಬ್ಬಿನಲಿ ಎಂದ ಕವಿ B M Shri B M Srikantaiah. Panchali ಎಂದು ಯಾರ ಹೆಸರು? ಪಾಂಚಾಲಿ ಅಂದರೆ ದ್ರೌಪದಿ. ಪಾಂಚಾಲ ರಾಜದ ದ್ರುಪದ ಇವನ ಮಗಳು ದ್ರೌಪದಿ, ಅದೇ ಪಾಂಚಾಲಿ.
ಗೀಗಿ ಪದದ ಮೇಳದಲ್ಲಿ ಎಷ್ಟು ಜನ ಗಾಯಕರಿರುತ್ತಾರೆ? ಗೀಗಿ ಪದ ಅಂತ ನಿಮಗೆ ಗೊತ್ತು, ಬಟ್ ಅದರಲ್ಲಿ ಮೂರರಿಂದ ನಾಲ್ಕು ಜನ ಇರ್ತಾರೆ. ದುಷ್ಯಂತನು ಶಾಕುಂತಲೆಗೆ ನೀಡಿದ್ದ ಉಂಗುರವು ಯಾವ ಪ್ರಾಣಿಯ ಹೊಟ್ಟೆಯಲ್ಲಿ ದೊರಕಿತು? ಮೀನು. ಕಣ್ವ ಮಹಾಮುನಿಗಳ ಸಾಕು ಮಗಳು ಯಾರು? ಶಕುಂತಲೆ. ಚಾಡಿಕೋರ ಎಂಬುದು, ಚಾಡಿಕೋರ ಅನ್ನೋದು ಇದೊಂದು ತದ್ದಿತ ಅಂತ. ಹಗಲು ಕನಸು ಎಂಬುದು ಇದು ಯಾವ ಸಮಾಸ? ಹಗಲು ಕನಸು, ಹಗಲಿನಲ್ಲಿ ಪ್ಲಸ್ ಕನಸು. ನೋಡಿ, ಹಗಲಿನಲ್ಲಿ ಪ್ಲಸ್ ಕನಸು, ಇದು ಸಪ್ತಮಿ ತತ್ಪುರುಷ ಸಮಾಸ. ಅಲ್ಲಿ ಬರ್ತದಲ್ಲ ಇದು, ಅಲ್ಲಿ ಅಂದ್ರೆ ಸಪ್ತಮಿ ತತ್ಪುರುಷ. ಕೆಳದುಟಿ ಎಂಬುದು ಯಾವ ಸಮಾಸ? ಅಂಶಿ ಸಮಾಸ. ಅಂಶಿ ಸಮಾಸ ಅಂದ್ರೇನು? ಅಂಶ, ಅಂಶವನ್ನು ಎತ್ತಿ ತೋರಿಸೋದು. ಅಂದರೆ ಒಂದು ದೇಹದ ಭಾಗವನ್ನು, ಭಾಗ ಅಂದರೆ ಅದು ದೇಹದ ಭಾಗ. ಈಗ ಒಂದು ದೇಹದ ಒಂದು ಭಾಗ ಕೈ ಅಂದರೆ ಇದು ದೇಹದ ಒಂದು ಅಂಶ ಇದ್ದಂಗೆ. ಸೊ ತುಟಿಯ ಕೆಳಗೆ, ಸೊ ಅದು ಕೆಳ ತುಟಿ, ಇದು ಅಂಶ ಸಮಾಸ ಆಗತ್ತೆ. ಕತೆ ಹೇಳು ಎಂಬುದು ಯಾವ ಸಮಾಸ? ಕ್ರಿಯಾ ಸಮಾಸ. ಕತೆಯನ್ನು ಪ್ಲಸ್ ಹೇಳು, ಕತೆ ಹೇಳು. ಕತೆಯನ್ನು ಕತೆಯನ್ನು ಪ್ಲಸ್ ಹೇಳು, ಕತೆ ಹೇಳು, ಇದು ಏನಾಗತ್ತ? ಕ್ರಿಯಾ ಸಮಾಸ ಆಗತ್ತ. ಎಂಬುದು ಡ್ಯಾಶ್ ಎಂಬುದು ಅವಧಾರಣೆಯಿಂದ ಕೂಡಿದ ಪದ. ಸೊ ಇದು ಕ್ವಶನ್ ಪೂರ್ತಿ ಇಲ್ಲ, ಸ್ಕಿಪ್ ಮಾಡ್ತೀನಿ. ಹ್ಞೂ ಎಸ್ ಸಾರಿ. ಡ್ಯಾಶ್ ಎಂಬುದು ಅವಧಾರಣೆಯಿಂದ ಪದ ಕೂಡಿದ ಪದ. ಅಂದರೆ ಡ್ಯಾಶ್ ಅಂದರೆ ಯಾವ ಪದ ಅಂತ ಕೇಳಿದ್ದಾರೆ. ಅವಧಾರಣಾರ್ಥಕ, ಅವಧಾರಣ ಅವಧಾರಣಾರ್ಥಕ ಬರೋದು ಯಾವುದಪ್ಪ ಅಂದ್ರೆ ಎ, ನಾನೇ, ಎ ಈ ಥರ ಬತ್ತಂದ್ರೆ ನಾನೇ, ನೀನೇ.
ಹಾಂ, ಸೊ ಈ ಥರ ಇದ್ದರೆ ಏನಿದು? ಇದು ಅವಧಾರಣೆ. Option C is correct. ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂತಿರುಗಿದೆನು. ಇಲ್ಲಿ ಕೂಡಲೇ ಎಂಬುದು ಸಾಮಾನ್ಯ ಅವ್ಯಯ. ಆಹಾ, ನೀರು ಅಮೃತದಂತಿದೆ. ಇಲ್ಲಿ ಆಹಾ ಎಂಬುದು ಸಂಬಂಧ ಸೂಚಕ ಅವ್ಯಯ. ಅರ್ಥ ಆಯ್ತಾ? ಸೊ I hope ಇದು ಆಹಾ ಅಂದರೆ ಇದು ಸಂಬಂಧ ಸೂಚಕ ಬರೋದಿಲ್ಲ, ಇದು ರಾಂಗ್ ಆಗಿ ಕೊಟ್ಟಿದ್ದಾರೆ. ಇದು ಭಾವಸೂಚಕ ಅವ್ಯಯ. ಆಹಾ ಅಂದರೆ ಇದು ಭಾವಸೂಚಕ ಅವ್ಯಯ. Okay, option D correct. ಈ ವಾಕ್ಯದಲ್ಲಿ ಮಗು ಕುಣಿಯುತ್ತಾ ಬೀದಿಗೆ ಹೋಯಿತು. ಇಲ್ಲಿ ಕುಣಿಯುತ್ತಾ ಡ್ಯಾಶ್ ಪದ. ಕುಣಿಯುತ್ತಾ, ಇಲ್ಲಿ ಕುಣಿಯುತ್ತಾ ಅನ್ನೋದು ಇದು ಸಾಪೇಕ್ಷ ಕ್ರಿಯಾಪದ. ನೀವು ಬುದ್ಧಿವಂತರಾಗಿ ಬಾಳಿ. ಇಲ್ಲಿ ಬುದ್ಧಿವಂತರಾಗಿ ಅಂದರೆ ಕ್ರಿಯಾ ವಿಶೇಷಣ. ಅಂಥದ್ದು ಎಂಬ ಪದವಾಚಕ. ಅಂಥದ್ದು ಅಂದರೆ ಅಂಥದ್ದು, ಇಂಥದ್ದು ಅಂದರೆ ಆ ಥರ ಈ ಥರ ಅಂದರೆ ಇದು ಪ್ರಕಾರವನ್ನು ಸೂಚಿಸ್ತದ. ಸೊ ಇದು ಪ್ರಕಾರವಾಚಕ. ಕೈಕಾಲು ಮೂಡಿತೋ ನಭಕ್ಕೆ ಈ ವಾಕ್ಯದಲ್ಲಿರುವ ಅಲಂಕಾರ ಉತ್ಪ್ರೇಕ್ಷೆ. ಉತ್ಪ್ರೇಕ್ಷೆ ಅಂದ್ರೇನು? ಕೈಕಾಲು ಮೂಡಿತು ನಭಕ್ಕೆ ಅಂದರೆ ಕೈಕಾಲು ನಭಕ್ಕೆ, ನಭ ಅಂದ್ರೇನು? ಆಕಾಶ. ಆಕಾಶಕ್ಕೆ ಹೋಗಿ ಮೂಡಿತು ಅಂದ್ರೆ ಅಂದ್ರೆ ಉತ್ಪ್ರೇಕ್ಷೆ, ಇರಲಾರ್ದನ್ನು ಹೆಚ್ಚಿಗೆ ಉಬ್ಬಿಸಿರೋದು. ಸರ್ವಜ್ಞನು ಕಾವ್ಯದ ಯಾವ ಪ್ರಕಾರಕ್ಕೆ ಪ್ರಸಿದ್ಧನಾಗಿದ್ದಾನೆ? ತ್ರಿಪದಿ. ಮೈಯೆಲ್ಲ ಕಣ್ಣಾಗಿ ಎಂದರೆ ತುಂಬ ಜಾಗರೂಕನಾಗಿರು. ಕನ್ನಡಿತಿ ಎಂಬಲ್ಲಿ ಡ್ಯಾಶ್ ಸಂಧಿ ಇದೆ, ಲೋಪಸಂಧಿ. ಮಂದಾನೀಲ ರಗಳೆಯ ಲಕ್ಷಣ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು. ಬಹುವ್ರೀಹಿ ಸಮಾಸಕ್ಕೆ ನಿದರ್ಶನ ನಾಲ್ಮೊಗ. ಮುಮ್ಮಡಿ ರಚನೆಯಲ್ಲಿನ ಮೂರು ರೂಪ ಸಂಖ್ಯಾ ವಿಶೇಷಣ.
ಇದು ಭವಿಷ್ಯತ್ ಕಾಲದ ವಾಕ್ಯ. ಮಕ್ಕಳು ಶಾಲೆಗೆ ಹೋಗುವರು. ಞ, ಞ, ನ, ನ, ಮ ಇವು ಯಾವ ಹೆಸರಿನಿಂದ ಕರೆಯುತ್ತಾರೆ? ಅನುನಾಸಿಕಗಳು. ಒಟ್ಟು ಎಷ್ಟು? ಐದು. ಅತ್ತ ನಿಮ್ ಇದು ಯಾವ ವಿಭಕ್ತಿಗೆ ಉದಾಹರಣೆ? ಅತ್ತ ನಿಮ್ ಅಂದರೆ ಪಂಚಮಿ ಅಥವಾ ಪಂಚಮಿ ದೆಸೆಯಿಂದ. ಅಧ್ಯಾತ್ಮ ಸಂಧಿ ತಿಳಿಸಿ. ಎನ ಸಂಧಿ. ವಿದ್ಯುತ್ ಲೇಪನ ಈ ಪದವನ್ನು ಬಿಡಿಸಿ ಬರೆದಾಗ ವಿದ್ಯುತ್ ಪ್ಲಸ್ ಲೇಪನ. ರಾಮನು ಮನೆಯಿಂದ ಹೊರಗೆ ಬಂದು ಕಾವೇರಿಯಲ್ಲಿ ಸ್ನಾನ ಮಾಡಿದ. ಈ ವಾಕ್ಯದಲ್ಲಿ ರೂಢನಾಮ ಯಾವುದು? ಮನೆ. ಮನೆ. ಹ್ಞೂ ನೆಕ್ಸ್ಟ್, ಈ ಕೆಳಗಿನ ಪದಗಳಲ್ಲಿ ಅನ್ವರ್ಥನಾಮ ಯಾವುದು? ವಿದ್ವಾಂಸ. ಅನ್ವರ್ಥನಾಮಕ್ಕೆ ಇನ್ನೂ ಉದಾಹರಣೆ ಅಂದರೆ ವಿದ್ವಾಂಸ, ಶಿಕ್ಷಕ, ವೈದ್ಯ, ಇಂಜಿನಿಯರು. ಸೊ ಇದು ಇಂಜಿನಿಯರು, ಇದು ಏನಪ್ಪ ಇಂಗ್ಲೀಷ್ ಪದ, ತಾಂತ್ರಿಕ, ರೋಗಿ, ಈ ಥರ, ರೈತ, ಓಕೆ, ಕಂಬಾರ, ಪತ್ತಾರ. ನೆಕ್ಸ್ಟ್, ಮುಖ್ಯೋಪಾಧ್ಯಾಯರು ತಮ್ಮ ಕಾರ್ಯವನ್ನು ಯಶಸ್ವಿಯಾಗಿ ಪೂರೈಸಿದರು. ಈ ವಾಕ್ಯದಲ್ಲಿ ಆತ್ಮಾರ್ಥಕ ಸರ್ವನಾಮ. ಆತ್ಮಾರ್ಥಕ ಅಂದರೆ ಸ್ವಲ್ಪ ಗೌರವಯುತವಾಗಿ ಮಾತನಾಡುವುದು. ತಮ್ಮ, ತಮ್ಮ ಇದು ತಮ್ಮ, ತಾವು, ಇದೆಲ್ಲ ಆತ್ಮಾರ್ಥಕ. ಓಕೆ, ಸೊ ಇವಿಷ್ಟು ಕೆಲವೊಂದು ಮಹತ್ವದ ಕ್ವಶನ್ಗಳಾಗಿದ್ದು, ಸೊ ಇವು ಕನ್ನಡ ಎಕ್ಸಾಮಲ್ಲಿ ಕೇಳುವಂಥ ಪಾಸಿಬಿಲಿಟಿ ಇರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.